ಮಂಡ್ಯ ಜಿಲ್ಲಾ ಜನತೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ವಿಷ ನೀಡಿಲ್ಲ, ಹಾಲನ್ನೇ ನೀಡಿದ್ದಾರೆ. ಆದರೆ ಅವರು ಮಂಡ್ಯ ಜಿಲ್ಲೆಯ ಜನತೆಗೆ ವಿಷ ನೀಡಿದ್ದಾರೆ ಅಂತ ವಿಧಾನ ಪರಿಷತ್ ಸದಸ್ಯ ಮರಿತಿಬ್ಬೇಗೌಡ ಕುಮಾರಸ್ವಾಮಿ ಅವರ ಹೇಳಿಕೆಗೆ ತಿರುಗೇಟು ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಗಮಂಗಲದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ನನಗೆ ಹಾಲು ನೀಡಿ ಅಥವಾ ವಿಷವನ್ನಾದರೂ ನೀಡಿ ಅಂತ ಭಾವುಕರಾಗಿ ನುಡಿದಿದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯ ಜನತೆ ಅವರಿಗೆ ಎಂದೂ ವಿಷವನ್ನ ನೀಡಿಲ್ಲ, ತಣ್ಣನೆಯ ಹಾಲನ್ನೇ ನೀಡಿದ್ದಾರೆ ಅಂತ ತಿರುಗೇಟು ನೀಡಿದರು. ರಾಜಕೀಯವಾಗಿ ದೇವೇಗೌಡರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಬೆಳೆದಿದ್ರೆ ಅದಕ್ಕೆ ಮಂಡ್ಯ ಜಿಲ್ಲೆಯ ಕಾರಣ. ಆದರೆ ದೇವೇಗೌಡರು ಮುಖ್ಯಮಂತ್ರಿಯಾಗಿ, ಪ್ರಧಾನಿಯಾಗಿ ಹಾಗೂ ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಜಿಲ್ಲೆಗೆ ವಿಷ ನೀಡಿದ್ದಾರೆ ಅಂತ ಕಿಡಿಕಾರಿದ್ರು. ಇನ್ನು ಅಧಿಕಾರದಲ್ಲಿದ್ದಾಗ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡಿಲ್ಲ, ಒಕ್ಕಲಿಗ ಸಮುದಾಯದವರಿಗೆ ನಿಗಮ ಮಂಡಳಿಗಳಲ್ಲೂ ಅವಕಾಶ ನೀಡಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಎಂಟು ಮಂದಿ ಒಕ್ಕಲಿಗ ಸಮುದಾಯದವರಿಗೆ ಟಿಕೆಟ್ ನೀಡಿದೆ, ಹಲವಾರು ಮಂದಿಯನ್ನ ಸಚಿವರನ್ನಾಗಿ ಮಾಡಿದೆ ಎಂದರು. ಇನ್ನು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿ ಅನುದಾನವನ್ನು ಘೋಷಿಸಿದ್ರು. ಆದರೆ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೋತ ನಂತರ ಎಂಟು ಪೈಸೆ ಅನುದಾನವನ್ನ ನೀಡಲಿಲ್ಲ. ಕುಮಾರಸ್ವಾಮಿ ಅವರಿಗೆ ಮೂರು ತಿಂಗಳು ಅವಕಾಶವಿದ್ರೂ ಎಂಟು ರೂಪಾಯಿಗಳನ್ನ ಮಂಡ್ಯದ ಅಭಿವೃದ್ಧಿಗೆ ಕೊಡಲಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಮಂಡ್ಯ ಜಿಲ್ಲೆಯ ಜನತೆ ಸ್ವಾಭಿಮಾನಿಗಳಾಗಿದ್ದಾರೆ. ದೇವೇಗೌಡರ ಕುಟುಂಬಕ್ಕೆ ಹಾಲನ್ನೇ ಉಣಿಸಿದ್ದಾರೆ. ಆದರೆ ಅವರ ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದು ಮಂಡ್ಯ ಜನತೆಗೆ ವಿಷ ನೀಡಿದ್ದು, ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಜಿಲ್ಲೆಯ ಜನತೆ ತಣ್ಣನೆಯ ಹಾಲಿನ ಬದಲು ಬಿಸಿ ಬಿಸಿಯಾದ ಹಾಲನ್ನು ನೀಡ್ತಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇನ್ನು ಮಂಡ್ಯದ ಜನತೆ ಸುಳ್ಳು ಮಾತುಗಳಿಗೆ ಮುಳುಗದೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು.
ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ನನಗೆ ಹಾಲಾರು ಕೊಡಿ, ವಿಷವನ್ನಾದರೂ ಕೊಡಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನೋಡಿ, ನಾನು ತಮ್ಮ ಮೂಲಕ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಮತ್ತು ನಮ್ಮ ಜಿಲ್ಲೆ ಮತದಾರರಿಗೆ ನಾನು ಹೇಳೋದೇನೆಂದರೆ, ಮಂಡ್ಯ ಜಿಲ್ಲೆ ಜನತೆ ಯಾವತ್ತೂ ಕೂಡ ಕುಮಾರಸ್ವಾಮಿ ಅವ್ರಿಗೆ, ದೇವೇಗೌಡರಿಗೆ ಒಂದು ದಿನವೂ ಕೂಡ ವಿಷ ಕೊಟ್ಟಿಲ್ಲ. ಅವರು ಈ ದೇಶದ ರಾಜಕಾರಣದಲ್ಲಿ ಏನಾದರೂ ದೇವೇಗೌಡ ಕುಮಾರಸ್ವಾಮಿ ಅವರು ಬೆಳೆದಿದ್ದಾರೆ ಅಂದರೆ ನಮ್ಮ ಮಂಡ್ಯ ಜಿಲ್ಲೆ ಲೋಕಸಭಾ ವ್ಯಾಪ್ತಿಯ ಮತದಾರರಿಂದ ಅವರಿಗೆ ರಾಜಕೀಯವಾಗಿ ದೀರ್ಘಕಾಲ ಶಕ್ತಿ ತುಂಬಿದಂಥದ್ದು ಮಂಡ್ಯ ಜಿಲ್ಲೆಯ ಜನತೆ. ಅವರಿಗೆ ಸದಾ ಹಾಲು ಕೊಟ್ಟಿದೆ, ಸದಾ ಹಾಲು ಕೊಟ್ಟಿದೆ, ಎಂದೂ ಕೂಡ ವಿಷ ಕೊಟ್ಟಿಲ್ಲ ಈ ಜಿಲ್ಲೆಯ ಜನ. ಆದರೆ ಅವರ ತಂದೆ ಅರವತ್ತು ವರ್ಷ ರಾಜಕಾರಣ ಮಾಡಿದ್ದಾರೆ ಸಕ್ರಿಯವಾಗಿ, ಪ್ರಧಾನಮಂತ್ರಿಗಳಾದರು, ಮುಖ್ಯಮಂತ್ರಿಗಳಾದರು, ಶ್ರೀಮಾನ್ ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿ ಆದರು. ಆದರೆ ಮಂಡ್ಯ ಜಿಲ್ಲೆ ಜನತೆ ಸದಾ ತಮಗೆ ಹಾಲು ಕೊಟ್ಟರು ಕೂಡ ಸದಾ ನೀವು ಮಂಡ್ಯ ಜಿಲ್ಲೆ ಜನತೆಗೆ ವಿಷ ಕೊಟ್ಟಿದ್ದೀರಿ. ಕಳೆದ ಬಾರಿ ತಮ್ಮ ಮಗವ್ರನ್ನ ಲೋಕಸಭೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಜಿಲ್ಲೆಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಲೋಕಸಭಾ ಚುನಾವಣೆ ಮುಗಿದ ಮೇಲೂ ಮೂರು ತಿಂಗಳು ತಾವು ಮುಖ್ಯಮಂತ್ರಿ ಆಗಿದ್ರಿ. ತಾವು ಎಂಟು ಸಾವಿರದಲ್ಲಿ ಕೋಟಿನಲ್ಲಿ ಎಂಟು ರೂಪಾಯಿನೂ ಕೂಡ ನೀವು ಮಂಡ್ಯ ಜಿಲ್ಲೆಗೆ ಬಿಡುಗಡೆ ಮಾಡಲಿಲ್ಲ. ಮಂಡ್ಯ ಜಿಲ್ಲೆ ಅಮೃತ ಕೊಟ್ಟರು ನಿಮಗೆ, ಮಂಡ್ಯ ಜಿಲ್ಲೆ ಜನಕ್ಕೆ ವಿಷ ಕೊಟ್ರಿ ನೀವು. ನಿಮ್ಮ ಮಗವ್ರನ್ನ ದತ್ತುಪುತ್ರ ಕೊಟ್ಟಿದ್ದೀವಿ, ಇಲ್ಲೇ ಮನೆ ಮಾಡ್ತಾರೆ, ಇಲ್ಲೇ ಉಳಿತಾರೆ ಅಂದರು. ಬಂದ್ರ? ಇವತ್ತು ತಾವೇ ಅಭ್ಯರ್ಥಿಯಾಗಿ ಬಂದು ನನಗೆ ಎರಡು ವರ್ಷ ಸಮಯ ಕೊಟ್ಬಿಡಿ, ಕೇಂದ್ರದಲ್ಲಿ ಕೃಷಿ ಸಚಿವನಾಗ್ಬಿಟ್ಟು ಸ್ವಯಂ ಘೋಷಿತ ಕೃಷಿ ಸಚಿವರು ಇವರು, ನಾವು ಎರಡು ವರ್ಷದಲ್ಲಿ ಈ ಜಿಲ್ಲೆನ ಅಭಿವೃದ್ಧಿ ಮಾಡ್ತೀವಿ ಅಂತ ಸುಳ್ಳು ಹೇಳ್ತಿದ್ದೀರಲ್ಲ, ನಾಚಿಕೆ ಆಗ್ಬೇಕಲ್ವ ನಿಮಗೆ? ಅರವತ್ತು ವರ್ಷ ಮಂಡ್ಯ ಜಿಲ್ಲೆ ಜನ ನಿಮ್ಮ ಪಕ್ಷಕ್ಕೆ ನಿಮಗೆ ಕೊಟ್ಟಂತ ಬೆಂಬಲ ಸಹಕಾರಕ್ಕೆ ಒಂದೇ ಒಂದು ಹೇಳ್ಕೊಳ್ಳುವಂಥ ಕೆಲಸನ ನೀವು ಈ ಮಂಡ್ಯ ಜಿಲ್ಲೆ ಜನರಿಗೆ, ಮಂಡ್ಯ ಜಿಲ್ಲೆ ಅಭಿವೃದ್ಧಿಗೆ ನಾಯಕತ್ವ ಬೆಳೆಸಲಿಕ್ಕೆ ನೀವು ಏನೂ ಕೂಡ ಮಾಡಲಿಲ್ಲ. ಇವತ್ತು ಇವತ್ತು ನನಗೆ ವಿಷ ಕೊಡ್ತೀರೋ ಹಾಲು ಕೊಡ್ತೀರೋ ಕೊಟ್ಬಿಡಿ ಅಂತೀರಿ. ಮಂಡ್ಯ ಜಿಲ್ಲೆ ಜನ ಸದಾ ಹಾಲನ್ನೇ ಕೊಟ್ಟಿದೆ ನಿಮಗೆ, ತಣ್ಣಗಿರುವ ಹಾಲು ಕೊಟ್ಟಿದೆ. ನೀವು ಕಣ್ಣು ಮುಚ್ಕೊಂಡು ಬೆಕ್ಕನಂಗೆ ಕುಡ್ಕೊಂಡು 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 ಹೋಗಿದ್ದೀರಿ. ಈ ಸಾರಿ ಹೇಳ್ತಾ ಇದ್ದೀನಿ ನಾನು ನನ್ನ ಮಂಡ್ಯ ಜಿಲ್ಲೆ ಜನತೆಗೆ, ಈ ಸಾರಿನೂ ನಿಮ್ಗೆ ಹಾಲನ್ನೇ ಕೊಡ್ತಾರೆ ಮಂಡ್ಯ ಜಿಲ್ಲೆ ಜನ. ಆದ್ರೆ ಈ ಸಾರಿ ಕುದಿ ಕುದಿ ಬೇಯಿಸಿ ಎಲ್ಲ ಬಿಸಿ ಮಾಡಿ ಬಿಸಿ ಹಾಲನ್ನ ಈ ಬೆಕ್ಕಿಗೆ ಕೊಡ್ತಾರೆ ಮಂಡ್ಯ ಜಿಲ್ಲೆ ಜನ. ಬಿಸಿ ಹಾಲು, ಸುಡುವ ಹಾಲನ್ನ ಈ ಸಾರಿ ಈ ಬೆಕ್ಕಿಗೆ ಕೊಡೋದು. ಇದನ್ನ ಮಾಡಬೇಕು ಅಂತೇಳಿ ನಾನು ಮಂಡ್ಯ ಜಿಲ್ಲೆ ಜನತೆಯಲ್ಲಿ, ಮತದಾರರಲ್ಲಿ ನಾನು ವಿನಂತಿ ಮಾಡ್ತೇನೆ.
ಈ ಸುದ್ದಿಗೋಷ್ಠಿಯಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಮಹಿಳಾ ಘಟಕದ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಕೆಪಿಸಿಸಿ ಸದಸ್ಯ ಟಿಎಸ್ ಸತ್ಯಾನಂದ, ಕಿಲಾರ ಕೃಷ್ಣ, ಜಯರಾಮ ಉಪಸ್ಥಿತರಿದ್ದರು.